ಜಗ್ಗಿ ಬಾಯ್ ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ, ಯಾರು ಭಯ ಇಲ್ಲದೆ ಮಾತಾಡ್ತಾರೆ. ಸೊ ಜೀವ ಭಯ ಅನ್ನೋದೇನಾದ್ರೂ ಇದೆಯಾ? ನನ್ನ ಪ್ರಕಾರ ಇಲ್ಲ, ನಿಮ್ ಪ್ರಕಾರ ಏನು ಸರ್?
ಭಯ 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 ಭಕ್ತಿ ಎಲ್ಲವುದನ್ನು ಬಿಟ್ಟು ಈ ಫೀಲ್ಡಿಗೆ ಬಂದಿರೋದು. ಅದೇ ಮೂರು ಬಿಟ್ಟವನು ಊರಿಗೆ ದೊಡ್ಡವನು ಅಂತಾರೆ, ನಾಲ್ಕು ಬಿಟ್ಟವನು ರಾಜಕಾರಣಿ ಅಂತಾರೆ. ನಾನು ಎಲ್ಲ ಬಿಟ್ಬಿಟ್ಟಿದ್ದೀನಿ. ಎಲ್ಲ ಬಿಟ್ಟ ಮೇಲೇ ರಾಜಕಾರಣಿ ಆಗಕ್ಕೆ ಸಾಧ್ಯ ಆಗೋದು. ಯಾಕಂದರೆ ನಾವು ಮಾನವ ಮರ್ಯಾದೆ, ಯಾರೋ ಒಬ್ರು ಟ್ರೋಲ್ ಮಾಡ್ತಾರೆ ನಮ್ಮ ಬಗ್ಗೆ, ಯಾರೋ ಒಬ್ರು ಕೀಳಾಗಿ ಮಾತಾಡ್ತಾರೆ, ನಮ್ಮನ್ನು ಯಾರೋ ಅಪಹಾಸ್ಯ ಮಾಡ್ತಾರೆ, ನಮ್ಮ ಬಗ್ಗೆ ಯಾರೋ ಕೆಟ್ಟದಾಗಿ ಮಾತಾಡ್ತಾರೆ ಅಂದಾಗ ನಾವು ರಾಜಕಾರಣಿ ಹಾಕೋಕ್ಕಾಗಲ್ಲ. ಎಲ್ಲ ಬಿಟ್ಟರೆ ರಾಜಕಾರಣಿ ಆಗೋದು. ನಾನು ಎಲ್ಲ ಬಿಟ್ಟು ಬಿಟ್ಟಿದ್ದೀನಿ. ಬಿಟ್ಟು ನಮ್ಮನ್ನು ನಾವು ಸೆಕ್ಯೂರ್ ಮಾಡಿಕೊಂಡು ಈಗ ರಾಜಕೀಯ ಮಾಡೋಕೆ ಹೊರಟಿದ್ದೀವಿ.
ಜಗ್ಗಿ ಬಾಯ್ ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ, ಯಾರು ಭಯ ಇಲ್ಲದೆ ಮಾತಾಡ್ತಾರೆ. ಸೊ ಜೀವ ಭಯ ಅನ್ನೋದೇನಾದ್ರೂ ಇದೆಯಾ? ನನ್ನ ಪ್ರಕಾರ ಇಲ್ಲ, ನಿಮ್ ಪ್ರಕಾರ ಏನು ಸರ್?
ಭಯ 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 ಭಕ್ತಿ ಎಲ್ಲವುದನ್ನು ಬಿಟ್ಟು ಈ ಫೀಲ್ಡಿಗೆ ಬಂದಿರೋದು. ಅದೇ ಮೂರು ಬಿಟ್ಟವನು ಊರಿಗೆ ದೊಡ್ಡವನು ಅಂತಾರೆ, ನಾಲ್ಕು ಬಿಟ್ಟವನು ರಾಜಕಾರಣಿ ಅಂತಾರೆ. ನಾನು ಎಲ್ಲ ಬಿಟ್ಬಿಟ್ಟಿದ್ದೀನಿ. ಎಲ್ಲ ಬಿಟ್ಟ ಮೇಲೇ ರಾಜಕಾರಣಿ ಆಗಕ್ಕೆ ಸಾಧ್ಯ ಆಗೋದು. ಯಾಕಂದರೆ ನಾವು ಮಾನವ ಮರ್ಯಾದೆ, ಯಾರೋ ಒಬ್ರು ಟ್ರೋಲ್ ಮಾಡ್ತಾರೆ ನಮ್ಮ ಬಗ್ಗೆ, ಯಾರೋ ಒಬ್ರು ಕೀಳಾಗಿ ಮಾತಾಡ್ತಾರೆ, ನಮ್ಮನ್ನು ಯಾರೋ ಅಪಹಾಸ್ಯ ಮಾಡ್ತಾರೆ, ನಮ್ಮ ಬಗ್ಗೆ ಯಾರೋ ಕೆಟ್ಟದಾಗಿ ಮಾತಾಡ್ತಾರೆ ಅಂದಾಗ ನಾವು ರಾಜಕಾರಣಿ ಹಾಕೋಕ್ಕಾಗಲ್ಲ. ಎಲ್ಲ ಬಿಟ್ರೆ ರಾಜಕಾರಣಿ ಆಗೋದು. ನಾನು ಎಲ್ಲ ಬಿಟ್ಟು ಬಿಟ್ಟಿದ್ದೀನಿ. ಬಿಟ್ಟು ನಮ್ಮನ್ನು ನಾವು ಸೆಕ್ಯೂರ್ ಮಾಡಿಕೊಂಡು ಈಗ ರಾಜಕೀಯ ಮಾಡೋಕೆ ಹೊರಟಿದ್ದೀವಿ.
ಜಗ್ಗಿ ಬಾಯ್ ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ, ಯಾರು ಭಯ ಇಲ್ಲದೆ ಮಾತಾಡ್ತಾರೆ. ಸೊ ಜೀವ ಭಯ ಅನ್ನೋದೇನಾದ್ರೂ ಇದೆಯಾ? ನನ್ನ ಪ್ರಕಾರ ಇಲ್ಲ, ನಿಮ್ ಪ್ರಕಾರ ಏನು ಸರ್?
ಭಯ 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 ಭಕ್ತಿ ಎಲ್ಲವುದನ್ನು ಬಿಟ್ಟು ಈ ಫೀಲ್ಡಿಗೆ ಬಂದಿರೋದು. ಅದೇ ಮೂರು ಬಿಟ್ಟವನು ಊರಿಗೆ ದೊಡ್ಡವನು ಅಂತಾರೆ, ನಾಲ್ಕು ಬಿಟ್ಟವನು ರಾಜಕಾರಣಿ ಅಂತಾರೆ. ನಾನು ಎಲ್ಲ ಬಿಟ್ಬಿಟ್ಟಿದ್ದೀನಿ. ಎಲ್ಲ ಬಿಟ್ಟ ಮೇಲೇ ರಾಜಕಾರಣಿ ಆಗಕ್ಕೆ ಸಾಧ್ಯ ಆಗೋದು. ಯಾಕಂದರೆ ನಾವು ಮಾನವ ಮರ್ಯಾದೆ, ಯಾರೋ ಒಬ್ರು ಟ್ರೋಲ್ ಮಾಡ್ತಾರೆ ನಮ್ಮ ಬಗ್ಗೆ, ಯಾರೋ ಒಬ್ರು ಕೀಳಾಗಿ ಮಾತಾಡ್ತಾರೆ, ನಮ್ಮನ್ನು ಯಾರೋ ಅಪಹಾಸ್ಯ ಮಾಡ್ತಾರೆ, ನಮ್ಮ ಬಗ್ಗೆ ಯಾರೋ ಕೆಟ್ಟದಾಗಿ ಮಾತಾಡ್ತಾರೆ ಅಂದಾಗ ನಾವು ರಾಜಕಾರಣಿ ಹಾಕೋಕ್ಕಾಗಲ್ಲ. ಎಲ್ಲ ಬಿಟ್ರೆ ರಾಜಕಾರಣಿ ಆಗೋದು. ನಾನು ಎಲ್ಲ ಬಿಟ್ಟು ಬಿಟ್ಟಿದ್ದೀನಿ. ಬಿಟ್ಟು ನಮ್ಮನ್ನು ನಾವು ಸೆಕ್ಯೂರ್ ಮಾಡಿಕೊಂಡು ಈಗ ರಾಜಕೀಯ ಮಾಡೋಕೆ ಹೊರಟಿದ್ದೀವಿ.